ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅರ್ಕೇರಿ ತಾಂಡದಲ್ಲಿ ಏನು ಒಂದು ಫೈರಿಂಗ್ ಇನ್ಸಿಡೆಂಟು ದಲ್ಲಿ ಒಬ್ಬ ವ್ಯಕ್ತಿ ಮೃತನಾಗಿರ್ತಾನೆ ಸತೀಶ್ ಪ್ರೇಮ್ ಸಿಂಗ್ ರಾಥೋಡ್ ಅಂತ ಹೇಳಿ ಸೊ ರೇಮುಲ್ ರಮೇಶ್ ಲಮಾಣಿ ಅನ್ನುವಂಥ ವ್ಯಕ್ತಿ ಸತೀಶ್ ಪ್ರೇಮ್ ಸಿಂಗ್ ರಾಥೋಡ್ ಅನ್ನೋ ಅವತ್ತಿನ ದಿನ ಬೆಳಗ್ಗೆ ಹತ್ತೂವರೆ ಗಂಟೆಗೆ ಒಂದು ಪಿಸ್ತೂಲ್ನಿಂದ ಮತ್ತೆ ಮಾರಕಾಸ್ತ್ರಗಳ ನಿಂತ ತಲೆಗೆ ಕಲ್ಲಿ ನಿಂತ ಜಜ್ಜಿ ಕೊಲೆ ಮಾಡಿರ್ತಾನೆ ಆ ಹಿನ್ನೆಲೆಯಲ್ಲಿ ನಮ್ಮ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿರುತ್ತೆ ಆ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಆರು ಜನರನ್ನ ಬಂಧಿಸಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ ಅದರಲ್ಲಿ ಐದನೇ ವ್ಯಕ್ತಿಯಾದಂತಹ ಸಾಗರ್ ಅಲಿಯಾಸ್ ಸುರೇಶ್ ರಾಥೋಡ್ ಈತನನ್ನ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಗ್ರಾಮೀಣ ಪೊಲೀಸರು ಆತನನ್ನ ಬಂಧಿಸುತ್ತಾರೆ ಆತನನ್ನು ಬಂಧಿಸಿ ಆತನನ್ನು ವಿಚಾರಣೆಗೊಳಪಡಿಸಿದಾಗ ಈ ಕೊಲೆ ಕೇಸಲ್ಲಿ ಈತನೇ ಅಕ್ರಮವಾದಂತಹ ಕಂಟ್ರಿ ಮೇಡ್ ಪಿಸ್ತೂಲನ್ನು ಮಧ್ಯಪ್ರದೇಶದಿಂದ ತರಿಸಿಬಿಟ್ಟು ಈ ರಮೇಶ್ ಲಮಾನಿಗೆ ಪೂರೈಕೆ ಮಾಡಿರ್ತಾನೆ ಆ ಹಿನ್ನೆಲೆಯನ್ನೇ ಅವನನ್ನು ತೀವ್ರವಾಗಿ ವಿಚಾರಣೆಗೊಳಪಡಿಸಿದಾಗ ನಮ್ಗೆ ಕಂಡು ಬರುತ್ತೆ ಇವನು ರಮೇಶ್ ಅಷ್ಟೇ ಅಲ್ಲದೇ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳಿಗೂ ಕೂಡ ಮಧ್ಯಪ್ರದೇಶದಂತರ ಅಕ್ರಮವಾದಂತಹ ಕಂಟ್ರಿಮೇಡ್ ಪಿಸ್ತೂಲ್ಗಳನ್ನು ಸರಬರಾಜು ಮಾಡಿರೋದು ನಮ್ಮ ಬೆಳಕಿಗೆ ಕಂಡುಬರುತ್ತೆ ಆ ಹಿನ್ನೆಲೆಯಲ್ಲಿ ಡಿ ಎಸ್ ಪಿ ಗ್ರಾಮೀಣ ಮತ್ತು ಇನ್ಸ್ಪೆಕ್ಟರ್ ಗ್ರಾಮೀಣ ಗಿರಿಮಲ್ಲಪ್ಪ ಮತ್ತು ನಮ್ಮ ಜಾನರ್ ಇವರು ತಂಡಗಳನ್ನು ಫಾರ್ಮ್ ಮಾಡಲಾಗುತ್ತೆ ತಂಡಗಳನ್ನು ಫಾರ್ಮ್ ಮಾಡಿಬಿಟ್ಟು ಈ ಎಲ್ಲ ಒಟ್ಟು ಒಂಬತ್ತು ವ್ಯಕ್ತಿಗಳ ಡಿಟೇಲ್ಸನ್ನು ತೆಗೆದುಕೊಂಡು ನಮ್ಮ ವಿಜಯಪುರ ಪೊಲೀಸ್ ಠಾಣ ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ನಮ್ಮ ಎಲ್ಲ ಪೊಲೀಸ್ ಇಲಾಖೆಯ ವಿವಿಧ ತಂಡಗಳು ದಾಳಿಯನ್ನು ಕೈಗೊಂಡಾಗ ಸುಮಾರು ಒಂಬತ್ತು ಪಿಸ್ತಲು ಮತ್ತು ಇಪ್ಪತ್ನಾಲ್ಕು ಸಜೀವ ಗುಂಡುಗಳನ್ನು ನಾವು ವಶಪಡಿಸ್ಕೊತೀವಿ ಆ ಹಿನ್ನೆಲೆಯಲ್ಲಿ ಒಟ್ಟು ಒಂಬತ್ತು ಜನ ಪ್ರಕಾಶ್ ರಾಥೋಡ್ ಈತನ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಪಿಸ್ತೂಲು ಮತ್ತು ಮೂರು ಗುಂಡುಗಳು ಅದೇ ರೀತಿ ಎರಡನೇ ಆರೋಪಿ ಅಶೋಕ್ ಪಾಂಡ್ರೆ ಈತ ಅರಕೇರಿ ವಿಜಯಪುರದವನು ಆತನ ಹತ್ರ ಒಂದು ಪಿಸ್ತೂಲು ಮತ್ತು ಎರಡು ಗುಂಡು ಮತ್ತೆ ಸುಜಿತ್ ರಾಥೋಡು ಇತ್ತು ತುಳಜಾಪುರ ಜಿಲ್ಲೆಯವನು ತುಳ್ಜಾಪುರ್ ತುಳಜಾಪುರದವನು ಅವನ ಹತ್ರ ಒಂದು ಪಿಸ್ತೂಲು ಒಂದು ಗುಂಡು ಮತ್ತೆ ಇವರು ಈ ಮೂರು ಜನದ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಅಷ್ಟೇ ಅಲ್ಲದೆ ಸುಖದೇವ್ ರಾಥೋಡ್ ಇವನು ಸಾಯಿ ಪಾರ್ಕು ಇಲ್ಲೇ ವಿಜಯಪುರದವನು ಈತನ ಹತ್ರ ಒಂದು ಪಿಸ್ತೂಲು ಮತ್ತು ಐದು ಗುಂಡುಗಳು ದೊರೆತಿರ್ತವೆ ಆತನ ಮೇಲೆ ಜಿಲ್ಲಾ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಅದೇ ರೀತಿ ಪ್ರಕಾಶ್ ರಾಥೋಡು ಸಾಕಿನ್ ತಾಂಡ ಸಿಂದಗಿ ತಾಲೂಕು ಈತನ ಹತ್ರ ಒಂದು ಪಿಸ್ತಲು ಮತ್ತು ಒಂದು ಸಜೀವ ಗುಂಡ ಸಿಕ್ಕಿರುತ್ತೆ ಈತನ ಮೇಲೆ ಸಿಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿ ಆತನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಆರನೇ ವ್ಯಕ್ತಿ ಗಣೇಶ್ ಶಿವರಾಮ್ ಶೆಟ್ಟಿ ಈತ ಬಸವನ ಬಾಗೇವಾಡಿಯಲ್ಲಿ ಸಿಗ್ತಾನೆ ಈತನ ಹತ್ರ ಒಂದು ಪಿಸ್ತಲು ನಾಲ್ಕು ಸಜೀವ ಗುಂಡುಗಳು ಆತನ ಮೇಲೆ ಬಸವನ ಬಾಗೇವಾಡಿ ಪೊಲೀಸ್ನವರು ಕ್ರಮವನ್ನು ಕೈಗೊಂಡಿರ್ತಾರೆ ಅದೇ ರೀತಿ ಚನ್ನಪ್ಪ ಮಲ್ಲಪ್ಪ ನಾಗನೂರು ಈತ ಈಗ ಸಾಕಿನ್ ಹುಬ್ಳಿ ಅವನು ಈತನ ಹತ್ರನೂ ಕೂಡ ಒಂದು ಪಿಸ್ತಲು ನಾಲ್ಕು ಸಜೀವ ಗುಂಡುಗಳು ಸಿಕ್ಕಿರ್ತವೆ ಆತನ ಮೇಲೆ ನಗರ ಪೊಲೀಸ್ ತಾಣಾ ಪೊಲೀಸ್ನವರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ ಸಂತೋಷ್ ರಾಥೋಡ್ ಈತ ತಿಕೋಟಾ ತಾಲೂಕಿನವನು ಲೋಹಾಂ ತಾಂಡಾ ಅಂತೇಳಿ ಆತನ ಹತ್ರ ಒಂದು ಪಿಸ್ತಲು ನಾಲ್ಕು ಗುಂಡುಗಳು ದೊರೆತಿರ್ತವೆ ಆತನ ಮೇಲೆ ತಿಕೋಟ ಪೊಲೀಸರು ಪ್ರಕರಣವನ್ನು ದಾಖಲಿಸಿ ಆತನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಜನಾರ್ದನ್ ಪವಾರ್ ಈತನು ಸಾಂಗ್ಲಿ ಜಿಲ್ಲೆಯವನು ಐತವಾಡೆ ಗ್ರಾಮ ಅಂತೇಳಿ ಆತನ ಹತ್ರ ಒಂದು ಪಿಸ್ತೂಲ್ ದೊರಕಿದ್ರು ಆತನ ಮೇಲೆ ವಿಜಯಪುರ ಗ್ರಾಮೀಣ ಪೊಲೀಸರು ಕ್ರಮವನ್ನು ಕೈಗೊಂಡಿರ್ತಾರೆ ಸೊ ಹೀಗೆ ಒಟ್ಟು ಒಂಬತ್ತು ಜನರಿಂದ ಒಂಬತ್ತು ಪಿಸ್ತೂಲ್ಗಳನ್ನು ಒಟ್ಟು ಇಪ್ಪತ್ನಾಲ್ಕು ಗುಂಡುಗಳನ್ನು ಅವರಿಂದ ವಶಪಡಿಸಿಕೊಂಡಿರ್ತಾರೆ ಸೊ ಈ ಪೂರ್ತಿ ಕಾರ್ಯಾಚರಣೆಯ ಮೇಲುಸ್ತುವಾರಿಯನ್ನು ಇಬ್ರು ನಮ್ಮ ಅಡಿಷನಲ್ ಎಸ್ ಪಿ ಆದಂತಹ ಶಂಕರ್ ಮಾರಿಯಾಳವರು ಅವರು ಮತ್ತು ರಾಮಗೌಡ ಹಟ್ಟಿಯವರು ಮತ್ತು ಡಿ ವೈ ಎಸ್ ಪಿ ರೂರಲ್ ಗಿರಿಮಲ್ಲಪ್ಪ ಮತ್ತು ಡಿ ವೈ ಎಸ್ ಪಿ ಸಿಟಿ ಯಲಿಗಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಜಾನರ್ ಅವರು ಅತಿ ಉತ್ತಮವಾದಂಥ ಕೆಲಸವನ್ನು ಮಾಡಿರ್ತಾರೆ ಅವರ ಜೊತೆಗೆ ಉಳಿದಂತಹ ತನಿಖಾ ತಂಡದಲ್ಲಿ ನಮ್ಮ ಬಾಗೇವಾಡಿ ಇನ್ಸ್ಪೆಕ್ಟರ್ ದಾಶಾಳ್ ಮತ್ತು ನಮ್ಮ ಗೋಲ್ಗುಂಬಾಜ್ ಇನ್ಸ್ಪೆಕ್ಟರ್ ಆದಂತಹ ಮಲ್ಲಯ್ಯ ಮಠಪತಿ ಅವರ ಜೊತೆಗೆ ನಮ್ಮ ರೂರಲ್ ರೂರಲ್ ಇನ್ಸ್ಪೆಕ್ಟರ್ ಆದಂತಹ ಪರಶುರಾಮ್ ಮನ್ಗೂಡಿ ಮತ್ತು ಸಿಂದಿ ಇನ್ಸ್ಪೆಕ್ಟರ್ ನಾನಗೌಡ ಪಾಟೀಲ್ ಪಿ ಎಸ್ ಆರ್ ಅವರಾದಂತಹ ವಿನೋದ್ ದೊಡ್ಡಮಣಿ ಉಪ್ಪಾರ್ ಶ್ರೀಕಾಂತ್ ಕಾಂಬ್ಳೆ ಆಶಿಫ್ ಮುಷಾಪರಿ ದೇವರಾಜ್ ಉಳ್ಳಾಗಡ್ಡಿ ಸೀತಾರಾಮ್ ಲಮಾನಿ ಸಂಗಾಪುರ್ ತಿಪ್ಪಾರೆಡ್ಡಿ ಮತ್ತು ಸಿಬ್ಬಂದಿಗಳಾದಂತಹ ಎಲ್ ಎಸ್ ಹಿರೇಗೌಡರ್ ಪಟ್ಟನ್ ಶೆಟ್ಟಿ ದಳವಾಯಿ ಬಿರಾದರ್ ಗಡೆ ನಾಯಕ್ ರಾಥೋಡ್ ಬಿರಾದರ್ ಲಮಾನಿ ಮತ್ತು ಇನ್ನಿತರ ಹಲವಾರು ಸಿಬ್ಬಂದಿಗಳು ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು ಈ ರೀತಿಯಾದಂಥ ಒಟ್ಟು ಒಂಬತ್ತು ಅಕ್ರಮ ಪಿಸ್ತೂಲ್ಗಳನ್ನು ಮತ್ತು ಗುಂಡುಗಳನ್ನು ವಶಪಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ ಮತ್ತು ಅವರ ಕಾರ್ಯಾಚರಣೆಯನ್ನು ಶ್ಲಾಘಿಸಲಾಗಿರುತ್ತೆ ಸೊ ಈ ರೀತಿ ಮಧ್ಯಪ್ರದೇಶದಿಂದ ತಂದು ಅಕ್ರಮವಾಗಿ ಮಾರಾಟ ಮಾಡಿದಂತಹ ವ್ಯಕ್ತಿಯೂ ಕೂಡ ನಮ್ಮಲ್ಲಿದ್ದು ಇನ್ನೂ ಹೆಚ್ಚಿನ ತನಿಖೆಗೆ ಇದನ್ನು ಒಳಪಡಿಸ್ತಲ ಒಳಪಡಿಸಲಾಗಿದೆ